ಇನ್ನು ಹೊಸಕೋಟೆಯಲ್ಲಿ ಮತ್ತೆ ಶುರುವಾಯಿತು ರಕ್ತ ಚಂದನದ ಸದ್ದು. ಅಕ್ರಮವಾಗಿ ರಕ್ತ ಚಂದನ ಸಂಗ್ರಹಿಸಿದ್ದಂತಹ ಸ್ಥಳದ ಮೇಲೆ ದಾಳಿಯಾಗಿದೆ. 26 ಲಕ್ಷ ಮೌಲ್ಯದ 30 ರಕ್ತ ಚಂದನದ ತುಂಡುಗಳನ್ನ ಖಾಕಿ ವಶಕ್ಕೆ ಪಡ್ಕೊಂಡಿರುವಂತದ್ದು. 26 ಲಕ್ಷ ಮೌಲ್ಯದ 30 ರಕ್ತ ಚಂದನದ ತುಂಡುಗಳನ್ನ ಖಾಕಿ ವಶಕ್ಕೆ ಪಡ್ಕೊಂಡಿದೆ. ಬರೋಬ್ಬರಿ 882 ಕೆಜಿ ತೂಕದ ರಕ್ತ ಚಂದನದ ತುಂಡನ್ನ ವಶಕ್ಕೆ ಪಡ್ಕೊಂಡಿದೆ. ಇದು ಕಾನೂನು ಬಾಹಿರ ಆಕ್ಚುಲಿ. ಆರೋಪಿಗಳ ಚಲನವಲನವನ್ನ ಗಮನಿಸಿ ಪೊಲೀಸರು ಶೋಧ ಕಾರ್ಯವನ್ನ ನಡೆಸಿರುವಂತದ್ದು. ಗಮನಿಸ್ತಾ ಇದ್ರ ದೃಶ್ಯಗಳನ್ನ. ಬರೋಬ್ಬರಿ 26 ತುಂಡು ರಕ್ತ ಚಂದನವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆರೋಪಿಗಳ ಆಕ್ಟಿವಿಟೀಸ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರು. ಎಲ್ಲ ಗಮನಿಸೇ ಈಗ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಘಟನೆ ಕುರಿತು 6 ಆರೋಪಿಗಳ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಹೊಸಕೋಟೆಯ ಸೂಲಿಬೆಲೆ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿರುವಂತದ್ದು. ಯಾರು ಕೂಡ ರಕ್ತ ಚಂದನವನ್ನ ಅಂದ್ರೆ ಲೈಕ್ ಎಲ್ಲೂ ಬೆಳಿಬಾರ್ದು ಅಥವಾ ಇದನ್ನ ಬ್ಯಾನ್ ಮಾಡಬೇಕು ಅಂತ ಎಷ್ಟೇ ಹೇಳಿದ್ರು ಕೂಡ ಹೊಸಕೋಟೆಯಲ್ಲಿ ಅಕ್ರಮವಾಗಿ 26 ರಕ್ತ ಚಂದನದ ತುಂಡುಗಳನ್ನ ಸಾಗಿಸೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ರು. ಅವರ ಚಲನವಲನ ಆಕ್ಟಿವಿಟೀಸ್ ಎಲ್ಲವನ್ನು ಕೂಡ ಸೂಲಿಬೆಲೆ ಪೊಲೀಸರು ಗಮನಿಸ್ತಾ ಇದ್ರು. ಲಾಕ್ ಮಾಡ್ಕೊಂಡಿದ್ದಾರೆ. ಬರೋಬ್ಬರಿ 882 ಕೆಜಿ ತೂಕದ ರಕ್ತ ಚಂದನದ ತುಂಡನ್ನ ವಶಪಡಿಸಿಕೊಂಡಿದ್ದಾರೆ. ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಪೊಲೀಸರ ಈ ಕಾರ್ಯಕ್ಕೆ ಶ್ಲಾಘನೆ ಕೂಡ ವ್ಯಕ್ತವಾಗ್ತಾ ಇದೆ. ಘಟನೆ ಕುರಿತು 6 ಆರೋಪಿಗಳ ವಿರುದ್ಧ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ. ತಿಮ್ಮಸಂದ್ರದ ಮಂಜುನಾಥ್ ಅವರ ಮನೆ ಪಕ್ಕದ ಶೆಡ್ನಲ್ಲಿ ಅಕ್ರಮವಾಗಿ ಏನು ದಾಸ್ತಾನು ಇತ್ತು, 26 ಲಕ್ಷ ಮೌಲ್ಯದ 30 ರಕ್ತ ಚಂದನದ ತುಂಡುಗಳನ್ನ ಇರಿಸಲಾಗಿತ್ತು. ಅದನ್ನ ಈಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.